ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಈಗಾಗಲೇ ಮಾವಿನಕಾಯಿ ಸೀಸನ್ ಮುಗೀತಾ ಬಂದಿದೆ. ಮಾವಿನಕಾಯಿ ಸೀಸನ್ ಮುಗಿಯೋದ್ರೊಳಗೆ ನಾನಿವತ್ತು ಮಲ್ನಾಡ್ ಶೈಲಿಯಲ್ಲಿ ಮಾವಿನ ಹಣ್ಣಿನ ಸಾರು ಮಾಡಿ ತೋರಿಸೋಣ ಅಂದ್ಕೊಂಡಿದ್ದೀನಿ. ಇದು ತುಂಬ ರುಚಿಯಾಗಿರುತ್ತೆ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾನು ನಾಲ್ಕರಿಂದ ಐದು ಜನಕ್ಕಾಗುವಷ್ಟು ಮಾವಿನಕಾಯಿ ಸಾರನ್ನು ಮಾಡ್ತಿದ್ದೀನಿ. ಅದಕ್ಕೆ ಎರಡು ಮಾವಿನ ಹಣ್ಣನ್ನು ತಗೊಂಡಿದ್ದೀನಿ. ಇದಕ್ಕೆ ಮೊದಲು ಏನು ಮಾಡಬೇಕೆಂದರೆ, ಮಾವಿನ ಹಣ್ಣು ತುಂಬಾ ಚೆನ್ನಾಗಿ ಹಣ್ಣಾಗಿರಬೇಕು. ಇದನ್ನು ಈ ರೀತಿಯಾಗಿ ಪೂರ್ತಿಯಾಗಿ ಸಿಪ್ಪೆ ತಿಕ್ಕೋಬೇಕಾಗುತ್ತೆ. ಮಾವಿನ ಹಣ್ಣನ್ನು ಈ ರೀತಿಯಾಗಿ ಸಿಪ್ಪೆ ಬಿಡಿಸ್ಕೋಬೇಕು. ಬಿಡಿಸಾದ್ಮೇಲೆ ಸ್ವಲ್ಪ ಚೆನ್ನಾಗಿ ಈ ರೀತಿಯಾಗಿ ಕಿವುಚ್ಕೋಬೇಕಾಗುತ್ತೆ. ನೋಡಿ, ಹೀಗೆ ಪೂರ್ತಿ ಕಿವುಚ್ಕೊಂಡ್ರಾಯ್ತು. ನೋಡಿ, ಇವಾಗ ಪೂರ್ತಿಯಾಗಿ ಕಿವುಚ್ಕೊಂಡಿದ್ದೀನಿ. ಈ ವಾಟೆ ಸಮೇತ ಹೀಗೆ ಬಿಡಬೇಕು ಇದರಲ್ಲಿ. ಆನಂತರ ಒಂದು ಪಾತ್ರೆಗೆ ಈ ಸಿಪ್ಪೆ ತಗೊಂಡಿದ್ದೀವಲ್ಲ, ಈ ಸಿಪ್ಪೆಯನ್ನು ಹಾಕೋಬೇಕು. ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೋಬೇಕು. ನೋಡಿ, ಹೀಗೆ ಕಿವುಚ್ಕೊಂಡ್ಬಿಟ್ಟು ನಂತರ ಇದನ್ನು ಸಿಪ್ಪೆ ಸಮೇತವಾಗಿ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಮಾವಿನ ಹಣ್ಣೆಲ್ಲ ಕಿವುಚ್ಕೊಂಡು ತಯಾರಾಯಿತು. ಇದಕ್ಕೊಂದು ಮಸಾಲೆ ರುಬ್ಬಿ ಹಾಕಬೇಕು. ಆ ಮಸಾಲೆಗೆ ಏನೆಲ್ಲ ಹಾಕಬೇಕು ಅಂತ ನಾನು ತೋರಿಸ್ಕೊಡ್ತೀನಿ. ಇದು ಬಾಣಲೆನ ಕಾಯಕ್ಕೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಅಂದರೆ ಒಂದು ಕಾಲು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ನಂತರ ಇದಕ್ಕೆ ಒಣಮೆಣ್ಸಿನ್ಕಾಯಿನ ಹಾಕೋಬೇಕು. ನಾಲ್ಕರಿಂದ ಐದು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಸಾಕು, ಖಾರಕ್ಕೆ ಅನುಗುಣವಾಗಿ. ತುಂಬ ಖಾರ ಆಗೋದು ಬೇಡ ಇದು, ಹಾಗಾಗಿ ನಾಲ್ಕರಿಂದ ಐದು ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಆಯಿತು. ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಬಾಡಬೇಕಿದು. ಆಮೇಲೆ ಉಳಿದಂಥ ಸಾಮಗ್ರಿನ ಹಾಕ್ಕೊಂಡ್ರೆ ಆಯಿತು. ನಂತರ ಇದಕ್ಕೆ ಒಂದು ಚಮಚ ಆಗೋಷ್ಟು ಧನಿಯಾನ ಹಾಕ್ಕೊಳ್ತಾ ಇದ್ದೀನಿ. ಕಾಲು ಚಮಚ ಆಗೋಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಕಾಲು ಚಮಚ ಆಗುವಷ್ಟು ಸಾಸಿವೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಎಂಟರಿಂದ ಹತ್ತು ಕಾಳು ಮೆಂತ್ಯ ಹಾಕಬೇಕು. ಜಾಸ್ತಿ ಹಾಕೋದು ಅವಶ್ಯಕತೆ ಇಲ್ಲ. ನಿಮಗೆ ಕೈಯಲ್ಲಿ ಅಳತೆಯ ಪ್ರಕಾರ ಹಾಕಕ್ಕೆ ಬರಲಿಲ್ಲ ಅಂದರೆ ಒಂದು ಚಮಚ ಇಟ್ಕೊಂಡು ಆ ರೀತಿಯಾಗಿ ಹಾಕೋಬೋದು. ಎಲ್ಲ ಸಾಮಗ್ರಿ ಹಾಕಿದ ಮೇಲೆ ಇದನ್ನು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋಬೇಕು. ಸಾಸಿವೆ ಎಲ್ಲ ಚಟಪಟ ಸಿಡಿಬೇಕು. ಅಷ್ಟು ಚೆನ್ನಾಗಿ ಹುರಿದಾಗಿದೆ. ಇಷ್ಟಾದಮೇಲೆ ಸ್ಟವ್ ಆಫ್ ಮಾಡ್ಕೊಳ್ತೀನಿ ನಾನು. ಮಸಾಲೆ ತಣ್ಣಗಾಗಿದೆ. ಇವಾಗ ಇದಕ್ಕೆ ತೆಂಗಿನ ತುರಿನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದೆರಡು ಚಿಟಿಕೆ ಆಗೋಷ್ಟು ಅರಿಶಿನನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ನೀರು ಹಾಕಿ ರುಬ್ಕೊಂಡ್ಬಿಡ್ತೀನಿ. ಇವಾಗ ಮಸಾಲೆನ ಈ ರೀತಿಯಾಗಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ನಂತರ ನಾನಿವಾಗ ಇದೇ ಬಾಣಲೆಗೆ ಆವಾಗಲೇ ಕಿವುಚ್ಕೊಂಡಿಟ್ಟಿದ್ದೀನಲ್ಲ ಮಾವಿನ ಹಣ್ಣು, ಇದನ್ನು ಹಾಕ್ಕೊಳ್ತಾ ಇದ್ದೀನಿ.
ಜೊತೆ ಮಸಾಲೆನೂ ಕೂಡ ಸೇರಿಸ್ತಾ ಇದ್ದೀನಿ. ಆನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ಅರ್ಧ ಚಮಚ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಬೆಲ್ಲನ ಸೇರಿಸ್ಕೋಬೇಕು. ಬೆಲ್ಲ ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಬೆಲ್ಲವನ್ನು ಸೇರಿಸ್ಕೊಂಡಿದ್ದೀನಿ. ಇದನ್ನು ಒಂದು ಕುದಿ ಬರೋ ತನಕ ಕುದಿಸ್ಕೋಬೇಕು ಚೆನ್ನಾಗಿ. ಇವಾಗಲೇ ಉಪ್ಪು, ಹುಳಿ, ಖಾರ ಎಲ್ಲ ಸರಿಯಾಗಿದೆ ಅಂತ ನೋಡ್ಕೋಬೇಕು. ಕಡಿಮೆ ಏನಾದರೂ ಅನಿಸಿದ್ರೆ ಇವಾಗ ಹಾಕ್ಕೋಬೋದು. ಚೆನ್ನಾಗಿ ಕುದ್ದಿದೆ, ಒಂದೆರಡು ಕುದಿ ಬಂದಿದೆ, ಸಾಕಷ್ಟು ಬಂದರೆ ಇಳಿಸ್ಕೊಂಡ್ಬಿಡ್ತೀನಿ. ನಂತರ ಇದಕ್ಕೆ ಹೀಗೇ ತಿನ್ಬೋದು, ನಂತರ ಅಥವಾ ಸ್ವಲ್ಪ ಒಗ್ಗರಣೆ ಕೂಡ ಹಾಕ್ಕೋಬೋದು. ನಾನಿವಾಗ ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ತೀನಿ ಸ್ವಲ್ಪ. ಇವಾಗ ಒಂದು ಬಾಣಲೆಗೆ ಒಂದೆರಡು ಚಮಚ ಆಗೋಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ್ರ ಮೇಲೆ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಚಟಪಟ ಅಂತಿದ್ದಂಗೆ ಸಿಪ್ಪೆ ಸಮೇತವಾಗಿ ಜಜ್ಜಿರುವಂಥ ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಬಾಡಿಸ್ಕೋಬೇಕು ಈ ರೀತಿಯಾಗಿ, ಸ್ವಲ್ಪ ಹೊಂಬಣ್ಣ ಬರೋಲ್ಲವರೆಗೆ ಬಾಡಿಸ್ಕೊಂಡ್ರೆ ಆಯಿತು. ನೋಡಿ, ಇವಾಗ ಬೆಳ್ಳುಳ್ಳಿ ತುಂಬ ಚೆನ್ನಾಗೇ ಕಾದಿದೆ. ಇದನ್ನು ಇಳಿಸ್ಕೊಂಡು ಸಾರಿಗೆ ಹಾಕ್ಕೊಳ್ತೀನಿ. ಇವಾಗ ಮಾವಿನಹಣ್ಣಿನ ಸಾರು ತಯಾರಾಯಿತು. ನೋಡಿದ್ರಲ್ವ ನಮ್ಮ ಮಲೆನಾಡಿನ ಶೈಲಿಯ ಮಾವಿನ ಹಣ್ಣಿನ ಸಾಂಬಾರು ಹೇಗೆ ಮಾಡೋದು ಅಂತ. ಈ ರೆಸಿಪಿ ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ? ನಮಸ್ಕಾರ.